ನಮಸ್ತೆ ಯುಕೆ ಟ್ವೆಂಟಿ ಸೆವೆನ್ ಕನ್ನಡ ನ್ಯೂಸ್ಗೆ ಸ್ವಾಗತ ರೈತರಿಗೆ ಮುಂಗಾರು ಬಿತ್ತನೆಗೆ ಡಿಐಪಿ ಗೊಬ್ಬರ ಕೊರತೆಯಿಂದ ರೈತನ ಸಂಕಷ್ಟ ಎದುರಾಗಿದೆ ಹೌದು ಕಳೆದ ಎರಡು ವರ್ಷಗಳಿಂದ ರಷ್ಯಾ ಹಾಗೂ ಉಕ್ರೇನ್ ಮಧ್ಯೆ ಯುದ್ದ ನಡೆಯುತ್ತಿದೆ ಉಕ್ರೇನ್ ಯುದ್ದದ ಎಫೆಕ್ಟ್ ಕರ್ನಾಟಕ ರಾಜ್ಯದಲ್ಲಿ ರಸಗೊಬ್ಬರ ಬಳಕೆದಾರರ ಮೇಲೆ ಬಿದ್ದಿದೆ ಈಗ ಮುಂಗಾರು ಹಂಗಾಮಿನಲ್ಲಿ ಬಿತ್ತನೆ ಗೊಬ್ಬರಕ್ಕಾಗಿ ಪರದಾಡುವಂತಾಗಿದೆ ಹಾಗಾದ್ರೆ ಏನು ಸಮಸ್ಯೆ ಎಂಬುದಕ್ಕೆ ರೈತರು ಮಾತನಾಡಿದ ಈ ವರದಿ ನೋಡಿ ಕಳೆದ ಎರಡು ವರ್ಷಗಳಿಂದ ಉಕ್ರೇನ್ ಹಾಗೂ ರಷ್ಯಾ ಮಧ್ಯೆ ಯುದ್ದ ನಡೆಯುತ್ತಿದೆ ಉಕ್ರೇನ್ನಲ್ಲಿಯ ಯುದ್ದದಿಂದಾಗಿ ರಸಗೊಬ್ಬರ ಪೂರೈಕೆಯಲ್ಲಿ ವ್ಯತ್ಯಯವಾಗುತ್ತಿದೆ ಡಿಎಪಿ ಗೊಬ್ಬರಕ್ಕೆ ಬೇಕಾಗುವ ರಾಸಾಯನಿಕ ವಸ್ತುಗಳ ಸರಿಯಾಗಿ ಪೂರೈಕೆಯಾಗದ ಹಿನ್ನೆಲೆಯಲ್ಲಿ ಈಗ ರಾಜ್ಯದಲ್ಲಿ ಡಿಎಪಿ ಗೊಬ್ಬರದ ಕೊರತೆ ಉಂಟಾಗಿದೆ ಮುಂಗಾರು ಬಿತ್ತನೆ ಮಾಡುವ ರೈತರು ಅರಳು ಅರಳಾಗಿರುವ ರೀತಿ ಮುಂಗಾರು ಬಿತ್ತನೆ ಮಾಡುವ ರೈತರು ಅರಳು ಅರಳಾಗಿರುವ ಡಿಎಪಿ ಗೊಬ್ಬರನ ಬಳಕೆ ಮಾಡುತ್ತಾರೆ ಆದರೆ ಈಗ ಡಿಎಪಿ ಗೊಬ್ಬರ ಸಿಗದೆ ರೈತರು ಪರದಾಡುವಂತಾಗಿದೆ ಜಿಲ್ಲೆಯಲ್ಲಿ ಮೂರು ಪಾಯಿಂಟ್ ಹತ್ತೊಂಬತ್ತು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಮುಂಗಾರು ಬಿತ್ತನೆ ಕಾರ್ಯ ಆರಂಭಿಸಿದ್ದಾರೆ ಈ ಅವಧಿಯಲ್ಲಿ ಬಿತ್ತನೆಗೆ ಹದಿನೇಳು ಸಾವಿರದ ಎಂಟುನೂರ ಹದಿನಾರು ಮೆಟ್ರಿಕ್ ಟನ್ ಡಿಎಪಿ ಗೊಬ್ಬರ ಬೇಕಾಗಿದೆ ಈ ತಿಂಗಳ ಅವಧಿಗೆ ಹತ್ತು ಸಾವಿರದ ನಾಲ್ಕುನೂರ ನೂರ ಮೆಟ್ರಿಕ್ ಟನ್ ಬೇಡಿಕೆ ಇದೆ ಆದರೆ ಜಿಲ್ಲೆಯಲ್ಲಿ ಒಟ್ಟು ಐದು ಸಾವಿರದ ಹದಿನೇಳು ಮೆಟ್ರಿಕ್ ಟನ್ ಡಿಎಪಿ ಗೊಬ್ಬರ ದಾಸ್ತಾನು ಇದೆ ಅದರಲ್ಲಿ ಮೂರು ಸಾವಿರದ ಎಂಟುನೂರ ತೊಂಬತ್ತು ಮೆಟ್ರಿಕ್ ಟನ್ ವಿತರಣೆಯಾಗಿದೆ ಇನ್ನು ಸಾವಿರದ ಒಂದು ನೂರ ಮೂವತ್ತೇಳು ಮೆಟ್ರಿಕ್ ಟನ್ ದಾಸ್ತಾನು ಇದೆ ಈಗ ಯುದ್ದದ ಹಿನ್ನೆಲೆಯಲ್ಲಿ ಡಿಎಪಿ ಗೊಬ್ಬರದ ಕೊರತೆಯಾಗುವ ಹಿನ್ನೆಲೆಯಲ್ಲಿ ಪರ್ಯಾಯ ಗೊಬ್ಬರ ಬಳಸಲು ಬೇಕೆಂದು ಕೊಪ್ಪಳ ಕೃಷಿ ಇಲಾಖೆ ಸರ್ಕಾರಕ್ಕೆ ಮನವಿ ಮಾಡಿಕೊಂಡಿದೆ ಎಂದು ರುದ್ರೇಶಪ್ಪ ಜಂಟಿ ನಿರ್ದೇಶಕರು ಕೃಷಿ ಇಲಾಖೆ ಕೊಪ್ಪಳ ಇವರು ಹೇಳಿದರು ಸಾಮಾನ್ಯವಾಗಿ ಹರಳು ಹರಳಾಗಿರುವ ಡಿಎಪಿ ಗೊಬ್ಬರ ಕುರಿಗೆಯಿಂದ ಬಿತ್ತನೆ ಮಾಡುವವರಿಗೂ ಅವಶ್ಯವಾಗಿದೆ ಕಾಂಪ್ಲೆಕ್ಸ್ ಗೊಬ್ಬರವು ಕುರಿಗಿ ತಾಳಿನಲ್ಲಿ ಇಳಿಯುವುದಿಲ್ಲ ಹಾಕಿ ಕಾಂಪ್ಲೆಕ್ಸ್ ನೀಡಬಹುದು ಡಿಎಪಿ ಗೊಬ್ಬರವನ್ನೇ ಮೊದಲಿನಿಂದಲೂ ಬಳಕೆ ಮಾಡುತ್ತಿರುವುದರಿಂದ ನಮಗೆ ಡಿಎಪಿ ಗೊಬ್ಬರ ಬೇಕೆಂದು ರೈತ ಸಂಘದ ರಾಜ್ಯೋಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಇವರು ಆಗ್ರಹಿಸಿದ್ದಾರೆ ಈ ವರ್ಷ ಮುಂಗಾರು ಮಳೆ ಉತ್ತಮವಾಗಿರುವ ಹಿನ್ನೆಲೆಯಲ್ಲಿ ಈ ಬಾರಿ ಬಿತ್ತನೆ ಕಾರ್ಯವನ್ನು ರೈತರು ಆರಂಭಿಸಿದ್ದಾರೆ ಈ ಮಧ್ಯೆ ಡಿಎಪಿ ಗೊಬ್ಬರದ ಕೊರತೆ ಇರುವ ಕಾರಣಕ್ಕೆ ರೈತರು ಪರದಾಡುವಂತಾಗಿದೆ ಸರ್ಕಾರ ರೈತರಿಗೆ ಅವಶ್ಯವಾಗಿರುವಂತಹ ಗೊಬ್ಬರವನ್ನ ನೀಡಬೇಕೆಂದು ಎರೆ ಗ್ರಾಮದ ರೈತ ರವಿಕುಮಾರ್ ತಳವಾರ್ ಆಗ್ರಹಿಸಿದ್ದಾರೆ ನ್ಯೂಸ್ ರಿಪೋರ್ಟ್ ಅಂದಪ್ಪ ಕೋಳೂರು ಕೊಪ್ಪಳ ಜಿಲ್ಲೆಯಲ್ಲಿ ಎಲ್ಲಿ ನೋಡಿದ್ರೂ ನಮ್ಗೆ ಡಿ ಪಕ್ಕ ಡಿಎಪಿ ಗೊಬ್ಬರ ಎಲ್ಲಿ ಸಿಗ್ತಾ ಇಲ್ಲ ಡಿಎಪಿ ಗೊಬ್ಬರನ ಆದ್ರೆ ನಮ್ಗ ರೈತರಿಗೆ ಪ್ರೀತಿ ಏನಾರ ಹಾಕಿದ್ರೆ ಇಳುವರಿ ಬರ್ತಾ ಈಗ ಯಾವ್ದಾರು ಒಂದ್ ರೈತ ಸಂಪರ್ಕ ಕೇಂದ್ರದಾಗ ಇಲ್ಲ ಇವತ್ತು ಬೇರೆ ಅಂಗಡಿಗೆ ಹೋದ್ರೂ ಇಲ್ಲ ಕೊಪ್ಪಳದ ಅಂತ ಕೇಳಿದ್ರು ಕೊಪ್ಪಳದಾಗ ಸಿಗ್ತಾ ಇಲ್ಲ ಬೇರೆ ಗದಗ ಜಿಲ್ಲೆ ಪಕ್ಕದ ಗದಗ ಜಿಲ್ಲೆದಾಗ ಹೋದ್ರೆ ಸಿಗ್ತಾ ಇಲ್ಲ ಎಲ್ಲಿ ಹೋದ್ರೆ ಸಿಗ್ತಾ ಇಲ್ಲ ಬೇರೆ ಗೊಬ್ಬರ ವೈರಿ ಅಂತಾರೆ ಯಾರು ಇಲ್ಲಿ ಹೋದ್ರೂ ಬೇರೆ ಗೊಬ್ಬರ ಡಿ ಎ ಪಿ ಬಿಕ್ ಬೇರೆ ಗೊಬ್ಬರ ವೈರಿ ಅಂತಾರೆ ಬೇರೆ ಗೊಬ್ಬರ ತಮ್ಮಂದ್ರೆ ಅಂದ್ರೆ ನಮ್ಗ ಸೆಡ್ಡೆ ಒಳ್ಳೆ ಇಳಿಯಾಗಲ್ಲ ನೀರ್ ಒಡದ್ ರಾಗಿ ಒಡದ್ ಹಾಳಾಗಿ ಹೋಗುತ್ತೆ ಅದನ್ನ ಸುಮ್ನ ರೊಕ್ಕ ಖರ್ಚು ಮಾಡ್ಕೊಂಡು ಬೇರೆ ಒಬ್ಬ ಹೋದ್ರು ಆ ಡಬ್ಬನ್ ಅಷ್ಟು ತೆಗೆದು ಹೊಲದ ಚೇಲಿ ಬರೋ ಪರಿಸ್ಥಿತಿ ಆಗೈತಿ ಸರ್ಕಾರ ಕೂಡಲೇ ಈಗ ನೀವು ಏನಾರು ಮಾಡಿ ನಮ್ಗ ಒಂದು ಡಿ ಎ ಪಿ ಗೊಬ್ಬರನ ತರ್ಸಂತ ವ್ಯವಸ್ಥಾನ ಸರ್ಕಾರ ಮಾಡ್ಬೇಕು ಸರ್ಕಾರ ಮಾಡಿದ್ರೆ ಅನುಕೂಲ ಆಗತ್ತಂತ ಈ ರೈಟ್ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೂಡ ಈ ಮಾಧ್ಯಮ ಮೂಲಕ ನಮ್ಮ ಮನವಿ ಮಾಡ್ತೀನಿ ಬಿತ್ತಕ ಗೊಬ್ಬರ ಸರಿಯಾಗಿ ಸಿಗ್ತಾ ಇಲ್ಲ ಡಿ ಎ ಪಿ ಗೊಬ್ಬರ ಇಲ್ಲ ಇಪ್ಪ ಗೊಬ್ಬರ ಸಿಗ್ತಾ ಇಲ್ಲ ಬೇರೆ ಗೊಬ್ಬರ ತಗೊಂಡ್ರೆ ಸರಿಯಾಗಿ ಶಡ್ಡಿ ಒಳಗೆ ಇಳಿಯಂಗಿಲ್ಲ ಬಿಡುತ್ತೆ ಗೊಬ್ಬರ ಅದು ಆ ವೀರ್ಯ ಮೊದಲ ಸಿಗ್ತಾ ಇಲ್ಲ ಈ ಮಳೆ ಹಚ್ಬಿಡದ್ರಿ ಈಗ ಮಳೆ ಹತ್ತಿದ್ರೆ ವೀರ್ಯ ಗೊಬ್ಬರ ಬೇಕ್ರಿ ಡಿ ಮಂಗಳ ಮಂಗಲ ಬೇಕ್ರಿ ಆ ಇಪ್ಪ ಗೊಬ್ಬರ ಸಿಕ್ಕ ಅದು ಬೇಸಿ ಅದು ಸಿಗ್ತಾ ಇಲ್ಲ ನಾ ಯಾವ ಗೊಬ್ಬರ ಹಾಕ್ಬೇಕ್ರಿ ಈಗ ಶಿಂಗಾಕ ಬೇಕು ಗಾಯಂಜೋಳಕ್ಕೆ ಬೇಕು ಹಿಂಗಾವ್ರ ನಾವು ಪಿಕ್ ತೆಗ್ಯಾಗ್ರಿ ಬಹಳ ಕಷ್ಟ ಆಗಿದ್ರೀಗ ಇಂಥ ಮಳೆಯಾಗ ನಾವು ಜರ್ಕಿ ಹಾಕೊಂಡು ಈ ಸಾಲಗಟ್ಟಿ ನಿಂತ್ಕೊಂಡು ಗೊಬ್ಬರ ಸಿಗ್ತಾ ಇಲ್ಲ ಇಲ್ಲಿ ಕುಕ್ ಸಿಗ್ತಾ ಇಲ್ಲ ಗದಗ್ ಸಿಗ್ತಾ ಇಲ್ಲ ಕೊಬ್ಬರ ಸಿಗ್ತಾ ಇಲ್ಲ ಹಿಂಗೆಲ್ಲ ಸುತ್ತ ಮತ್ತೆ ಸಿಟಿ ಒಳಗೆ ಹುಡುಗಿ ಸಿಗ್ತಾ ಇಲ್ಲ ಗೊಬ್ಬರ ನಮ್ಗೆ ಎಲ್ಲಿ ಈಗ ಅದು ತಟೈಸಿ ಬಾಡಿಗೆ ಏನ್ ಕೊಡಕ್ ನಮ್ ಈಗ ಬಂದ್ ಪಾಳೆ ಕಾಜ್ ನಿಂತ್ಕೊಂಡು ಗೊಬ್ಬರ ಸಿಗ್ತಾ ಇಲ್ಲ ಈಗ ಏನ್ ನಾವು ಇವಾಗ ಈ ದಯವಿಟ್ಟು ಸರ್ಕಾರ ಇದಕ್ಕೆಲ್ಲ ಈ ಸಹಾಯ ಮಾಡ್ಬೇಕು ನಮ್ಗೆ ಗೊಬ್ಬರಕ್ಕೆ ಈಗ ಡಿ ಎಫ್ ಗೊಬ್ಬರ ಸಿಗ ಅಂತ ವ್ಯವಸ್ಥೆ ಮಾಡಿಕೊಟ್ರಿ ನಮ್ಗೆ ಈ ನಾ ರವಿ ನಮ್ಮ ಹೆಸರು ఆ ఊరు ఏదాజ